ಎಲ್ರಿಗೂ ನಮಸ್ಕಾರ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನಮ್ಮ ಉಡುಪಿ ಜಿಲ್ಲೆಗೆ ಬರ್ತಾ ಇದ್ದಾರೆ. ಮುಖ್ಯವಾಗಿ ಎಲ್ರಿಗೂ ಇವತ್ತು ಹೇಳುವಂಥದ್ದು ಏನಂತ ಹೇಳಿದರೆ, ಹದಿಮೂರು ವರ್ಷದಿಂದ ಈ ನಮ್ಮ ದೇಶದ ಪ್ರಧಾನಮಂತ್ರಿಗೆ ಧರ್ಮಸ್ಥಳದಲ್ಲಿ ಆಗಿರುವಂತಹ ಯಾವುದೇ ಕೊಲೆ ಅತ್ಯಾಚಾರದ ಬಗ್ಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆಯುವಾಗಲೂ ಈ ನರೇಂದ್ರ ಮೋದಿಯ ಬಾಯಲ್ಲಿ ಈ ಒಂದು ಹೆಣ್ಣು ಮಕ್ಕಳ ನ್ಯಾಯಕ್ಕಾಗಿ ಯಾವತ್ತೂ ಕೂಡ ಒಂದು ಮಾತು ಬರಲಿಲ್ಲ. ಪ್ರತಿ ಸಲ ಮನ್ ಕಿ ಬಾತ್ ಅಂತ ಪ್ರತಿ ತಿಂಗಳು ಕೂತ್ಕೊಂಡು ಅವರಿಗೆ ಬೇಕಾದದನ್ನು ಮಾತ್ರ ಜನರ ತಲೆಗೆ ತುಂಬಿಸ್ಬಿಟ್ಟು ಹೆಣ್ಣು ಮಕ್ಕಳ ಪರವಾಗಿ ನಿಲ್ಲದೆ ಇವತ್ತು ನಮ್ಮ ಉಡುಪಿ ಜಿಲ್ಲೆಗೆ ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋರು, ಕೊಂದವರು ಯಾರು ಅಂತ ಕೇಳೋರು, ಜೊತೆಗೆ ಸೌಜನ್ಯ ಪರ ಹೋರಾಟಗಾರರು ಪ್ರತಿಯೊಬ್ಬರು ಕೂಡ ಈ ಒಂದು ನರೇಂದ್ರ ಮೋದಿಯವರು ಬರುವಂಥ ಇವತ್ತಿನ ದಿವಸಕ್ಕೆ ಆ ಒಂದು ಸ್ಥಳಕ್ಕೆ ಯಾರೂ ಕೂಡ ಹೋಗಬಾರ್ದು ಅಂತ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಮನವಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದರೆ, ನಾನು ಕೂಡ ಒಬ್ಬ ಬಿ ಜೆ ಪಿಯ ಕಾರ್ಯಕರ್ತ. ಪ್ರತಿ ಸಲ ಈ ದೇಶದ ನರ ನರೇಂದ್ರ ಮೋದಿಯವರು ಮುಂಬೈಗೆ ಬಂದಾಗ, ಬೇರೆ ಜಾಗಕ್ಕೆ ಬಂದಾಗ ನಾನು ಅಲ್ಲಿಗೆ ಹೋಗಿರೋದಿದೆ. ಆದರೆ ಯಾವುದೋ ಒಂದು ಹಳ್ಳಿಯಿಂದ ಸಣ್ಣ ಸಣ್ಣ ಮಕ್ಕಳು ಕೂಡ ನಮಗೆ ಟಾಯ್ಲೆಟ್ ಇಲ್ಲ ಅಂತ ಹೇಳ್ಬಿಟ್ಟು ಲೆಟರ್ ಕಳಿಸಿದರೆ ಮೋದಿಯವರು ಅದನ್ನು ಮನ್ ಕಿ ಬಾತಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ನಮ್ಮ ಸೌಜನ್ಯಪರ ಹೋರಾಟಗಾರರು ಸುಮಾರು ಸಾವಿರ ರಕ್ತದಲ್ಲಿ ಲೆಟರ್ ಬರೆದು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ. ಆದರೆ ಈ ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಯವರ ದೃಷ್ಟಿಲಿ ಇದು ಯಾವತ್ತೂ ಕಾಣಿಲ್ಲ. ಕೇಂದ್ರ ಸರ್ಕಾರದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೆ ಇಲ್ಲಿ ಏನು ನಡೀತಾ ಇದೆ ಅನ್ನೋದು ಇವ್ರಿಗೆ ಯಾರಿಗೂ ಕಾಣ್ತಾ ಇಲ್ಲ. ಇವತ್ತಿನ ದಿವಸ ಎಲ್ಲ ಬಿ ಜೆ ಪಿ ಪಕ್ಷದವರು ಷಡ್ಯಂತ್ರ ಮಾಡೋಕ್ಕೆ ಹೊರಟಾಗ ನಾವು ನೊಂದ್ಕೊಂಡವರು. ಯಾಕಂತ ಹೇಳಿದರೆ ಇವತ್ತು ಬಿ ಜೆ ಪಿಯಲ್ಲಿ ಯಾವುದೇ ಹಿಂದುತ್ವ ಉಳಿದಿಲ್ಲ. ದಯವಿಟ್ಟು ಇದನ್ನು ನಮ್ಮ ಎಲ್ಲ ಹಿಂದೂಗಳು ತಲೆಯಿಂದ ತೆಗೆದುಬಿಡಿ. ಬಿ ಜೆ ಪಿನ ಅದೊಂದು ನಮ್ಮ ಹಿಂದುತ್ವ ಪಕ್ಷ ಅಂತ ನಾವು ತಿಳ್ಕೊಂಡಿದ್ವಿ. ಈ ನಮ್ಮ ದೇಶದಲ್ಲಿ ಯಾವುದೇ ಪಕ್ಷ ಆಗಿರ್ಬೋದು, ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷನೂ ಆಗಿರ್ಬೋದು, ಇದು ಯಾವುದು ಕೂಡ ಹಿಂದುತ್ವ ಪಕ್ಷ ಆಗಿರ್ಬೋದು ಅಥವಾ ಇನ್ನು ಮುಸಲ್ಮಾನರ ಪಕ್ಷ ಅಂತ ಯಾವ ಕೂಡ ಪಕ್ಷಗಳಿಲ್ಲ. ಇಂತಹ ಘಟಿಯ ಪಕ್ಷ ಅಂತ ಹೇಳ್ಬೋದು ಬಿ ಜೆ ಪಿಗೆ. ಇದನ್ನು ಘಟಿಯ ಪಕ್ಷ ಪಕ್ಷ ಅಂತಲೂ ಕರಿಬೋದು ನಾವು. ಯಾಕಂತ ಹೇಳಿದರೆ, ಘಟಿಯ ಅಂತ ಹೇಳಿದರೆ ಹಾಳಾಗಿ ಮಣ್ಣು ತಿಂದೋಗಿರೋ ಪಕ್ಷ ಅಂತ ಹೇಳ್ಬೋದು. ನೀವೊಂದ್ಸಲ ಯೋಚನೆ ಮಾಡಿ, ಮಣಿಪುರದಲ್ಲಿ ಸುಮಾರು ಹೆಣ್ಣುಮಕ್ಕಳನ್ನ ಅತ್ಯಾಚಾರ ಮಾಡಿದರು. ಅವತ್ತು ಕೂಡ ಈ ನರೇಂದ್ರ ಮೋದಿಯವರು ಒಂದು ಮಾತು ಮಾತಾಡಿಲ್ಲ, ಈ ದೇಶದ ಪ್ರಧಾನಮಂತ್ರಿ. ಇವತ್ತಿನ ದಿವಸ ನಮ್ಮ ಈ ಭಾರತ ದೇಶ ಈ ನಮ್ಮ ನರೇಂದ್ರ ಮೋದಿಯವರು ಬಂದ ಮೇಲೆ ಭಾಳಷ್ಟು ಹೆಸರು ಮಾಡಿದೆ, ಅವ್ರ ಹೆಸರು ತಂದು ಕೊಟ್ಟಿದ್ದಾರೆ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂತೇಳಿದರೆ ಆ ಜಾಗದಲ್ಲಿ ಅವ್ರು ಮಾಡಬೇಕಾಗಿದ್ದಂಥ ಎಲ್ಲ ಕೆಲಸನ ಮಾಡಿದ್ದಾರೆ. ಆದರೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿದವ್ರನ್ನ ರಕ್ಷಣೆ ಮಾಡ್ತಿದ್ದಾರೆ. ಹಾಗಾಗಿ ಈ ಬಿ ಜೆ ಪಿ ಪಕ್ಷದವರಿಗೂ ಈ ದೇಶದ ಪ್ರಧಾನಮಂತ್ರಿಗೂ ಮಸಿ ಮುಖಕ್ಕೆ ಬಳಸುವಂಥದ್ದನ್ನು ನಾವಿವತ್ತು ಮಾಡಬೇಕಾಗಿದೆ. ಅವ್ರ ಮುಖಕ್ಕೆ ಮಸಿನೇ ನಾವು ಹಾಕಬೇಕು. ಆ ಪರಿಸ್ಥಿತಿಗೆ ಅವ್ರು ಬಂದು ನಿಂತಿದ್ದಾರೆ. ಹಾಗಾಗಿ ಬಿ ಜೆ ಪಿ ಪಕ್ಷನ ದಯವಿಟ್ಟು ಕರಾವಳಿಯಲ್ಲಿ ಆಗಿರ್ಬೋದು ಅಥವಾ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಆಗಿರ್ಬೋದು, ನಮ್ಮ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಹಿಂದುತ್ವ ಪಕ್ಷ ಅಂತ ಮಾತ್ರ ಯಾರೂ ಕೂಡ ತಿಳ್ಕೊಬೇಡಿ. ಅದು ಸಂಪೂರ್ಣ ಬದಲಾಗಿದೆ. ಇವರೆಲ್ಲ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋರು ಇವರು. ಮುಖ್ಯವಾಗಿ ನಾನು ಮತ್ತೊಂದು ವಿಷಯನ ಇಲ್ಲೇ ಇವತ್ತು ಹೇಳ್ತೀನಿ. ನಾನು ಬಿ ಜೆ ಪಿಯ ಬಿ ಜೆ ಪಿ ಪಕ್ಷದ ವಿರೋಧಿ ನಾನಲ್ಲ. ನಾನು ಕೂಡ ಒಬ್ಬ ಅದರದೇ ಕಾರ್ಯಕರ್ತ. ನಾನಿವತ್ತು ಬಿ ಜೆ ಪಿ ಪಕ್ಷನ ಬಿಟ್ಟಿದ್ದೀನಿ. ನಾನು ನಮಗೆ ಸನ್ ಸಮಯ ಸಂದರ್ಭ ಬಂದರೆ ನಾವು ಇದೇ ಸೌಜನ್ಯ ಪರ ಹೋರಾಟಗಾರರಾಗಿರ್ಬೋದು, ಹೆಣ್ಣಿನ ರಕ್ಷಣೆ ಮಾಡೋರಾಗಿರ್ಬೋದು, ಕೊಂದವರು ಯಾರು ಅಂತ ಕೇಳೋರ್ನಾಗಿರ್ಬೋದು, ಪ್ರತಿಯೊಬ್ಬರನ್ನು ಕೂಡ ನಾವು ನೋಟಕ್ಕೆ ಮತ ಹಾಕಿ ಅಂತ ಕೂಡ ನಾವು ಹಾಕ್ಸೋ ಹಾಕ್ಸೋದಿದೆ ಮುಂದಕ್ಕೆ. ಯಾಕಂತ ಹೇಳಿದರೆ ನಮಗೆ ಬೇಕಾಗಿರೋದು ನ್ಯಾಯ. ಆ ನ್ಯಾಯ ಮಾತ್ರ ನಮಗೆ ಬೇಕಾಗಿದೆ. ಅದರ ಮೇಲೆ ಯಾರು ಯಾವ ರಾಜ್ಯದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ಪಕ್ಷದವರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ನಾವು ಅವರಿಗೆ ಯಾವ ರೀತಿಯಲ್ಲೂ ತೊಂದರೆ ಕೊಡಲ್ಲ. ಯಾಕಂತೇಳಿದರೆ ಆ ಪಕ್ಷದಲ್ಲಿ ಅಂಥ ಒಳ್ಳೆಯವರು ಇದ್ದೇ ಇರ್ತಾರೆ, ಕೆಟ್ಟವರೇ ಈ ಪಕ್ಷದಲ್ಲಿ ಇದ್ದಾರಂತಲ್ಲ. ಕಾಂಗ್ರೆಸ್ ಪಾರ್ಟಿ ಆಗಿರ್ಬೋದು, ಇಷ್ಟು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿ ಇವತ್ತಿಗೂ ಇದೆ. ಒಂದು ಸಲ ಯೋಚನೆ ಮಾಡಿ, ಈ ಬಿ ಜೆ ಪಿಯವ್ರ ಮುಂದೆ ಅವರ ವಿರುದ್ಧ ನಿಂತ್ಕೊಂಡಿರುವಂಥ ಪಾರ್ಟಿ ಅಂತ ಹೇಳಿದರೆ ಅದು ಕಾಂಗ್ರೆಸ್ ಪಾರ್ಟಿ ಮಾತ್ರ. ಆ ಪಾರ್ಟಿ ಇವತ್ತು ಇಲ್ಲ ಅಂತ ಹೇಳಿದರೆ ಈ ಅತ್ಯಾಚಾರಿಗಳಿದಾರಲ್ಲ ಇವರು, ಇವತ್ತು ಯಾರೆಲ್ಲ ಈ ನರೇಂದ್ರ ಮೋದಿನ ನೋಡಬೇಕಂತ ನೀವು ಹೋಗೋಕ್ಕೆ ಯೋಚನೆ ಮಾಡಿದ್ದೀರಾ, ತಯಾರಾಗ್ತಿದ್ದೀರಲ್ವ ಇವತ್ತು ಬೆಳಿಗ್ಗೆಯಿಂದ, ನಿಮ್ಮ ಮನೆ ಹುಡುಗಿರನ್ನ ಮತ್ತು ನಿಮ್ಮನ್ನು ಕೂಡ ಈ ಅತ್ಯಾಚಾರಿಗಳು ಅತ್ಯಾಚಾರಿ ಮಾ ಅತ್ಯಾಚಾರ ಮಾಡಿ ಬಿಸಾಕ್ಬಿಡ್ತಾಯಿದ್ರು. ನೀವು ಇವತ್ತು ಯೋಚನೆ ಮಾಡ್ತಿರ್ಬೋದು, ನರೇಂದ್ರ ಮೋದಿಯವ್ರನ್ನ ನಾವು ನೋಡಬೇಕು, ಅವ್ರು ನಮ್ಮ ಊರಿಗೆ ಬರ್ತಾ ಇದ್ದಾರೆ ಅನ್ನೋ ಖುಷಿ ನಿಮ್ಮಲ್ಲಿರ್ಬೋದು. ಆದರೆ ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ, ಯಾವತ್ತಿನವರೆಗೆ ಈ ಅತ್ಯಾಚಾರಿಗಳನ್ನ ನಾವು ಒದ್ದು ಒಳಗೆ ಹಾಕ್ಸಲ್ಲ ಅಷ್ಟರವರೆಗೆ ನೀವು ಯಾರೂ ಕೂಡ ಸುರಕ್ಷಿತರಿಲ್ಲ. ನರೇಂದ್ರ ಮೋದಿ ಅಲ್ಲ, ಇನ್ಯಾರೋ ಈ ದೇಶಕ್ಕೆ ಬರಲಿ, ಆದರೆ ಈ ಎಲ್ಲ ರಾಜಕಾರಣಿಗಳು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡೋದನ್ನು ಮೊದಲು ನಾವು ನಿಲ್ಲಿಸಬೇಕು. ಇದಕ್ಕೆ ನಾವು ಯಾರೂ ಕೂಡ ಸಪೋರ್ಟ್ ಮಾಡಬಾರ್ದು. ನಮ್ಮ ಸೌಜನ್ಯ ಪರ ಹೋರಾಟಗಾರರಲ್ಲಿ ಇವತ್ತು ಉಡುಪಿಯಲ್ಲಿ ಒಂದು ಸಾವಿರ ಜನ ಬೇಕಾದರೆ ಕಡಿಮೆ ಹೋದರೂ ತೊಂದರೆ ಇಲ್ಲ. ಇವತ್ತು ಮೋದಿ ಬರ್ತಾರೆ ಅಂತ ಹೇಳ್ಬಿಟ್ಟು ಮಂಗಳೂರಿಂದನೂ ಜನ ಬರ್ಬೋದು, ಆ ವಿಷಯ ಬೇರೆ. ಯಾಕಂತೇಳಿದರೆ ಇವತ್ತು ಬಿ ಜೆ ಪಿ ಪಕ್ಷದಲ್ಲಿ ಒಂದು ನಾಯಿನ ನಿಲ್ಲಿಸಿದ್ರು ಆ ನಾಯಿ ಕೂಡ ಎಮ್ ಎಲ್ ಎ ಆಗುತ್ತೆ. ಯಾಕಂತೇಳಿದರೆ ನಮ್ಮ ದೇಶದ ಪ್ರಧಾನಮಂತ್ರಿಯವ್ರದ್ದು ಹೆಸರು ಅಷ್ಟು ದೊಡ್ಡ ಮಟ್ಟಿಗೆ ಬೆಳೆದಿದೆ. ಆದರೆ ನರೇಂದ್ರ ಮೋದಿಯವರು ಕೂಡ ಈ ವಿಚಾರದಲ್ಲಿ ಇಷ್ಟು ದಿವಸ ಮನ್ ಕಿ ಬಾತಲ್ಲಿ ಕೂತ್ಕೊಂಡು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಪದ್ಮಾವತಿ, ವೇದಾವಲ್ಲಿ, ಯಮುನಾ, ಸೌಜನ್ಯ, ಸುಜಾತ ಭಟ್ ಇಂತಹ ಹುಡುಗಿರನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಕಿದ್ದಾರೆ. ಇವ್ರದೇ ಪಕ್ಷದಲ್ಲಿರುವಂತಹ ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಹೆಗ್ಗಡೆ, ವೀರೇಂದ್ರ ಜೈನ, ಇವರ ರಾಜ್ಯಸಭಾ ಸದಸ್ಯನಾಗಿರುವಂತಹ ಈ ಧರ್ಮಸ್ಥಳದಲ್ಲಿ ಇಷ್ಟು ಹೆಣ್ಮಕ್ಳ ಅತ್ಯಾಚಾರ ಆಗಿದೆ. ಅಲ್ಲಿ ಆ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನ ಕೂಡ ಬಾಯಿ ಬಿಡಲ್ಲ. ಯಾಕೆ ಬಿಡಲ್ಲ? ಯಾಕಂತೇಳಿದರೆ ನಿಜವಾಗ್ಲೂ ಹೇಳ್ಬೇಕಂತೇಳಿದರೆ ಈ ಬಿ ಜೆ ಪಿ ಪಕ್ಷದಲ್ಲಿ ಇರುವಂತಹ ಕೆಲವು ನಾಯಕರುಗಳು ಸತ್ಯವಾಗಿ ಹೇಳ್ಬೇಕಂತೇಳಿದರೆ ಇವರು ಅತ್ಯಾಚಾರಿಗಳು. ಇವತ್ತು ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದರಲ್ಲಿ ಎತ್ತಿದ ಕೈ ಬಿ ಜೆ ಪಿ ಪಕ್ಷದವ್ರದ್ದು. ಹಿಂದುತ್ವ ಅಂತ ನಾವು ತಿಳ್ಕೊಂಡು ಇವರ ಹಿಂದೆ ನಾವು ಅವ್ರದ್ದು ಬಾವುಟ, ಅವ್ರದ್ದು ಜೆಂಡ ಇಟ್ಕೊಂಡು ನಾವು ತಿರುಗಿದರೆ ನಿಮಗೆ ಸಿಗೋದು ಬರೀ ಮಣ್ಣು. ಇವತ್ತಿನ ದಿವಸ ಒಬ್ಬ M L A, B J P M L A, ಇನ್ಯಾವನ M L A ಅಂತೇಳಿ ಅವನ ಹಿಂದೆ ಕಾರ್ಯಕರ್ತರು ಅವ್ರದ್ದು ಬ್ಯಾನರ್ ಹಾಕ್ಸೋಕ್ಕೆ, ಅವ್ರದ್ದು ಫ್ಲ್ಯಾಕ್ಸ್ ಹಾಕ್ಸೋಕ್ಕೆ ಇಡೀ ರಾತ್ರಿ ಕೆಲಸ ಮಾಡ್ತಾರೆ. ಯಾಕಂತೇಳಿದರೆ ನಮ್ಮದು ಹಿಂದುತ್ವ, ನಮ್ಮ ಹಿಂದುತ್ವದವನು ಇವತ್ತು ಈ ನಮ್ಮ ಜಿಲ್ಲೆಯಲ್ಲಿ ಎಮ್ ಎಲ್ ಎ ಆಗಿದ್ದಾನೆ ಅಂತ ಹೇಳ್ಬಿಟ್ಟು. ಯಾಕೆ ಇವ್ರ ಜೊತೆ ಶ್ರೀಮಂತರು ಯಾಕೆ ತಿರುಗಲ್ಲ? ಯಾಕೆ ಇವ್ರ ಜೊತೆ ಶ್ರೀಮಂತರು ತಿರುಗಲ್ಲ? ಯಾರ ಮನೆಯಲ್ಲಿ ಸ್ಕೂಟಿ ಬೈಕ್ಗಳಿದ್ದಾವೆ ಅಂಥ ಹುಡುಗರು ಮಾತ್ರ ಯಾಕೆ ಇವ್ರ ಜೊತೆ ತಿರುಗ್ತಾರೆ? ಯಾಕಂತ ಹೇಳಿದರೆ ಇವರು ಅವ್ರನ್ನ ಉಪಯೋಗಿಸ್ತಾರೆ. ಒಬ್ಬ ಪ್ರಜೆಯಾದ ಒಂದು ಕೆಲಸ ಏನಂತ ಹೇಳಿದರೆ ಅವನು ಬರೀ ಒಂದು ಓಟ್ ಕೊಡಬೇಕು, ಅದು ಬಿಟ್ಟರೆ ಈ ದೇಶದಲ್ಲಿ ಆಗುವಂಥ ಅನ್ಯಾಯನ ಮಾತ್ರ ಎತ್ತಿ ಕೇಳಬೇಕು. ಇಂತಹ ಬಿಕ್ನೇಸಿ ಬೇವರ್ಸಿಗಳ ಹಿಂದೆ ಅವರ ಬಾವುಟನ ಇಟ್ಕೊಂಡು ಅಂತ ಹೇಳಿದರೆ ಅವ್ರದ್ದು ಒಂದು ಪಕ್ಷದ ಬಾವುಟನ ಇಟ್ಕೊಂಡು ನಾಯಿ ಥರ ಅಲ್ದಾಡಬಾರ್ದು. ನೀವಿವತ್ತು ಯಾರೆಲ್ಲ ಬಿ ಜೆ ಪಿ ಪಕ್ಷದಲ್ಲಿ ಇರೋದು ಇರೋರಾಗಿರ್ಬೋದು, ಇವತ್ತು ಮೋದಿ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಕಾಂಗ್ರೆಸ್ ಪಕ್ಷದಲ್ಲಿ ಇರೋರಾದರೂ ಕೂಡ ಹೋಗೋದ್ರಲ್ಲಿದ್ದಾರೆ. ಆದರೆ ಒಂದು ಮಾತ್ರ ತಿಳ್ಕೊಳ್ಳಿ, ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದರೆ ಈ ಬೇವರ್ಸಿಗಳು ನಿಮ್ಮನ್ನು ಯಾರೂ ಕೇಳಕ್ಕೆ ಬರಲ್ಲ. ಎಲ್ಲೋ ಒಂದು ಊರಿಂದ ನಮ್ಮ ನಮಗೆ ಟಾಯ್ಲೆಟ್ ಇಲ್ಲ ಅಂತ ಹೇಳಿದಾಗ ಟಾಯ್ಲೆಟ್ನ ಕಟ್ಟಿಕೊಡ್ತಾರೆ. ಅದರ ಮೇಲೆ ಮನ್ ಕಿ ಬಾತಲ್ಲಿ ಕೂತ್ಕೊಂಡು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾತಾಡ್ತಾರೆ. ನಾಳೆ ದಿವಸ ನಿಮ್ಮ ಮನೆ ಹೆಣ್ಣುಮಕ್ಕಳನ್ನ ಅತ್ಯಾಚಾರ ಮಾಡಿ ಬಿಸಾಕ್ತಾರೆ ಯಾರಾದರೆ, ಆವಾಗ ನೀವು ಇವರಿಗೆ ಲೆಟ್ರ್ ಬರೀರಿ, ಆವತ್ತು ನಿಮಗೆ ಗೊತ್ತಾಗುತ್ತೆ ನರೇಂದ್ರ ಮೋದಿ ಅವರು ಆ ವಿಷಯದಲ್ಲಿ ಮಾತಾಡ್ತಾರ ಇಲ್ವಾ ಅನ್ನೋದು. ಮತ್ತೊಂದು ವಿಷಯ ನಾನು ಆವಾಗ ಹೇಳೋಕ್ಕೋಗಿ ಮರ್ತೆ. ಇದೇ ಬಿ ಜೆ ಪಿ ಪಕ್ಷದಲ್ಲಿ ಆ ಪುತ್ತೂರಲ್ಲಿ ಒಬ್ಬ ಹದಿನೆಂಟು ವರ್ಷದ ಹುಡುಗ ಒಂದು ಹುಡುಗಿನ ಬಸರು ಮಾಡ್ತಾನೆ.
ಆ ಹುಡುಗಿ ಒಂದು ಮಗುಗೆ ಜನ್ಮ ಕೊಡ್ತಾಳೆ. ಅದರ ಮೇಲೆ ಆ ಹುಡುಗಿನ ಇವತ್ತು ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿದ್ದಾನೆ. ಅದು ಯಾರು? ಇದೇ ಬಿ ಜೆ ಪಿ ಪಕ್ಷದವರು. ಯಾಕೆ ಈ ದೇಶದ ನರೇಂದ್ರ ಮೋದಿ ಅವರಿಗೆ ಇದು ಕಾಣಲ್ವಾ? ಯಾಕೆ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನನಿಗೆ ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕಂತ ತೋಚಲ್ವಾ? ಯಾಕೆ ಹಾಗಾದರೆ ರಾಜ್ಯಸಭಾ ಸದಸ್ಯ ಆಗಿಬಿಟ್ಟು ಈ ಗ್ರಾಮದಲ್ಲಿ ಯಾಕಾಗಿದ್ದಾನ ಅವನು? ಇದು ನಂದು ಪ್ರಶ್ನೆ. ಮರ್ಯಾದೆ ಕೊಡೋರಿಗೆ ನಾವು ಕೊಡ್ತೀವಿ, ಯಾರು ಇಂಥ ಘಟಿಯ ಕೆಲಸ ಮಾಡ್ತಾಯಿದ್ದಾರೆ ಇವರಿಗೆ ಮರ್ಯಾದೆ ಕೊಡೋ ಅಗತ್ಯನೇ ಇಲ್ಲ. ಅದು ವೀರೇಂದ್ರ ಜೈನ ಆಗಿರಲಿ, ಬೇಕಾದರೆ ನರೇಂದ್ರ ಮೋದಿ ಆಗಿರಲಿ, ಇವರಿಗೆ ಯಾವುದೇ ರೀತಿಯಲ್ಲಿ ಮರ್ಯಾದೆ ಕೊಡಬೇಕಂತ ನಮಗೆ ಅಗತ್ಯ ಅನ್ನೋದೇ ಇಲ್ಲ. ನಮಗೆ ಬೇಕಾಗಿರೋದು ನ್ಯಾಯ. ಇವರ ತಿಕ್ಕದಲ್ಲಿ ಆ ತಾಕತ್ತಿದ್ದರೆ ಅದನ್ನು ಮಾಡಿ ತೋರಿಸಲಿ. ಸೌಜನ್ಯ ಅನ್ನೋ ಹೆಣ್ಣನ್ನು ಅತ್ಯಾಚಾರ ಮಾಡಿ ಬಿಸಾಕಿದ್ದಾರೆ ಅನ್ನೋದಕ್ಕೆ ಸಾವಿರಾರು ಸಾಕ್ಷಿಗಳಿದೆ. ಯಾಕೆ ನರೇಂದ್ರ ಮೋದಿ ಮಾತಾಡಲ್ಲ? ಯಾಕೆ ಇವರ ಪಕ್ಷಕ್ಕೆ ಸಾವಿರ ಕೋಟಿ, ಎಂಟುನೂರು ಕೋಟಿ, ಒಂಬೈನೂರು ಕೋಟಿ ಏನಾದರೆ ಫಂಡ್ ಹೋಗುತ್ತಾ ಎಲೆಕ್ಷನ್ ಟೈಮಿಗೆ? ಇವತ್ತು ಮೋದಿಯವರು ಯಾವ ಮುಖ ಇಟ್ಕೊಂಡು ಉಡುಪಿಗೆ ಬರ್ತಾ ಇದ್ದಾರೆ? ಉಡುಪಿಯಲ್ಲಿ ಇರುವಂತಹ M L A Sunil Kumar, Sunil Kumar ಇರುವಂಥ ಜಾಗದಲ್ಲಿ ನಮ್ಮ ಪರಶುರಾಮ ಮೂರ್ತಿನ ಅರೆ ಬೆತ್ತಲೆ ಮಾಡಿ ನಿಲ್ಲಿಸಿದ್ದಾರೆ, ಅರೆ ಬೆತ್ತಲೆ ಮಾಡಿ ನಿಲ್ಲಿಸಿದ್ದಾರೆ, ಪರಶುರಾಮನ ಚಡ್ಡಿಲಿ ನಿಲ್ಲಿಸಿದ್ದಾರೆ. ಇನ್ನೇನು ಬೇಕಾಗಿದೆ? ನಾವು ಮಂಗಳೂರಿನಲ್ಲಿರುವಂತಹ ಜನರು ಮಾತೆತ್ತಿದರೆ ಪರಶುರಾಮ ಸೃಷ್ಟಿ ಮಾಡಿದ ಈ ನಮ್ಮ ಪುಣ್ಯ ಭೂಮಿ ಅಂತ ಹೇಳ್ತೀವಿ. ಆ ಪುಣ್ಯ ಭೂಮಿಯಲ್ಲಿ ಪರಶುರಾಮನ ಅರೆ ಬೆತ್ತಲೆ ಮಾಡಿ ನಿಲ್ಲಿಸಿದ್ದಾರೆ. ಯಾರು? ಇದೇ M L A Sunil Kumar. ಯಾಕೆ ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಅಲ್ಲಿಗೆ ಬಂದಾಗ ಈ ನಮ್ಮ ಪರಶುರಾಮನ ಬಗ್ಗೆ ಮಾತಾಡ್ಬೋ ಮಾತಾಡ್ತಾ ತಾನೆ? ಹಾಗಾದರೆ ಮಾತಾಡಬೇಕಲ್ವ? ಈ ದೇಶದ ಪ್ರಧಾನಮಂತ್ರಿಯವರು ಪರಶುರಾಮನ ಮೂರ್ತಿ ಬಗ್ಗೆ ಮಾತಾಡಬೇಕಲ್ವ? ಅವರು ಮಾತಾಡಲೇಬೇಕು. ಇಂಥ ನಾಯಕರುಗಳು ನಮ್ಮ ಹಿಂದುತ್ವಕ್ಕೆ ಅವಮಾನ ಮಾಡಿದ್ದಾರೆ, ಪರಶುರಾಮನ ಚಡ್ಡಿಲಿ ನಿಲ್ಲಿಸಿದ್ದಾರೆ, ಪರಶುರಾಮನ ಬೆತ್ತಲೆ ಮಾಡಿದ್ದಾರೆ. ಇನ್ನೇನು ಬೇಕು? ಯಾಕೆ ಸುಮ್ಮನೆ ಇದ್ದೀರಾ? ಬಿ ಜೆ ಪಿ ಪಕ್ಷದಲ್ಲಿರೋರು ಈ ಮಾತನ್ನು ಯಾಕೆ ಕೇಳಲ್ಲ? ಕಾಂಗ್ರೆಸ್ನಲ್ಲಿರೋರು ಈ ಪ ಈ ಪ ಈ ಒಂದು ವಿಷಯನ ಯಾಕೆ ನೀವು ಕೇಳಲ್ಲ? ಮಾತಾಡಬೇಕಲ್ವಾ? ಪರಶುರಾಮನ ಬೆತ್ತಲೆ ಮಾಡಿ ನಿಲ್ಲಿಸಿದಾರಲ್ಲ, ಚಡ್ಡಿಲಿ ನಿಲ್ಲಿಸಿದಾರಲ್ಲ ಪರಶುರಾಮನ. ಹಾಗಾದರೆ ನಿಮ್ಮ ಹಿಂದುತ್ವದಲ್ಲಿರುವಂಥವರ ರಕ್ತದಲ್ಲಿ ಆ ಹಿಂದುತ್ವ ಅದು ಒಂದು ಚೂರು ಕೂಡ ಕಣ ಇಲ್ವಾ? ಹಿಂದುತ್ವ ಪಕ್ಷ ಏನು ಅಂತ ನಾನು ನಿಮಗೆ ಒಂದು ದಿವಸ ತೋರಿಸಿಕೊಡ್ತೇನೆ. ಹಿಂದುತ್ವ ಇವಾಗ ಎಲ್ಲೂ ಉಳಿದಿಲ್ಲ. ಅದನ್ನು ಹೆಂಗೆ ಉಳಿಸ್ಬೇಕು, ಹಿಂದುತ್ವದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ನಾನು ನನ್ನ ಕೇಸರಿ ಸೇನೆಯಲ್ಲಿ ಮಾಡಿ ತೋರಿಸ್ತೇನೆ. ಯಾರೇ ಆಗಿರಲಿ, ಯಾರದೇ ಅಪ್ಪ ಆಗಿರಲಿ, ನಮಗೆ ಬಕೆಟ್ ಹಿಡಿಯೋ ಬುದ್ಧಿ ಅಂತೂ ಬಂದಿಲ್ಲ, ಬರೋದು ಇಲ್ಲ. ಹಣದ ಹಿಂದೆ ನಾವು ಇವ್ರದ್ದು ಬೂಟು ನಕ್ಕೋ ಕೆಲಸ ಕೂಡ ನಾವು ಮಾಡಲ್ಲ. ನಮಗೆ ಆ ವಿಷಯದಲ್ಲಿ ಆ ಹಣದ ಅಗತ್ಯ ಅನ್ನೋದು ಇದ್ರೂ ಇಂಥ ಬೇವರ್ಸಿ ಕೆಲಸಕ್ಕೆ ನಾವು ಹಣದಿಂದ ಹೋಗಲ್ಲ. ಹಾಗಾಗಿ ಹಿಂದುತ್ವ ಅನ್ನೋದು ಏನು ಅನ್ನೋದನ್ನು ನಾನು ಕೇಸರಿ ಸೇನೆ ಕಟ್ಟಿದ್ದೀನಿ. ಸಮಯ ಸಂದರ್ಭ ಬಂದಾಗ ಇದೇ ಕರ್ನಾಟಕದಲ್ಲಿ ಆ ಕೇಸರಿ ಸೇನೆಯನ್ನು ನಿಲ್ಲಿಸ್ತೀನಿ. ಆವತ್ತು ನಾನು ತೋರಿಸ್ತೀನಿ ಹಿಂದುತ್ವ ಅಂದರೆ ಏನು, ಹಿಂದೂ ಹಿಂದೂಗಳಿಗಾಗಿ ಏನು ಕೆಲಸ ಮಾಡಬೇಕು, ಹಿಂದೂ ಹೆಣ್ಣುಮಕ್ಕಳನ್ನ ಯಾವ ರೀತಿ ರಕ್ಷಣೆ ಮಾಡಬೇಕು, ಅದೆಲ್ಲ ನಾನು ಕೇಸರಿ ಸೇನೆಯಲ್ಲಿ ಮಾಡಿಸ್ತೀನಿ.
ಇವತ್ತು ನರೇಂದ್ರ ಮೋದಿಯವರು ಇಲ್ಲಿಗೆ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರಲ್ಲೂ ನಾನು ವಿನಂತಿ ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಯಾರು ಕೂಡ ಈ ಒಂದು ಸಮಾರಂಭಕ್ಕೆ ಹೋಗಬಾರ್ದು. ಆ ಒಂದು ಜಾಥಾ ಏನು ಮಾಡ್ತಾ ಇದ್ದಾರೆ ಅದರಲ್ಲಿ ನಮ್ಮವರು ಯಾರೂ ಹೋಗಬಾರ್ದು. ನೀವು ಹೆಣ್ಣು ಮಕ್ ಹೆಣ್ಣು ಮಕ್ಕಳ ಹೊಟ್ಟೆಯಲ್ಲಿ ಹುಟ್ಟಿದ್ದೀರಲ್ಲ, ನೀವು ಅಲ್ಲಿಗೆ ಹೋಗಬಾರ್ದು. ನಾನು ಪಕ್ಷದ ವಿರೋಧಿ ಅಲ್ಲ, ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ನಾನು ನರೇಂದ್ರ ಮೋದಿಯವರ ಭಕ್ತ. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ನರೇಂದ್ರ ಮೋದಿಯವರ ಭಕ್ತ ನಾನು. ನಾನು ವಿರೋಧಿ ಅಲ್ಲ. ಆದರೆ ಈ ಪಕ್ಷದಲ್ಲಿ ಇರುವಂತಹ ನಲಾಯಕರಿದ್ದಾರಲ್ಲ, ಇವರು ಮಾಡ್ತಿರುವಂತಹ ಅಲ್ಕ ಕೆಲಸಕ್ಕೆ ನಾನು ಹೇಳ್ತಿರೋದು. ಈ ಒಂದು ವಿಷಯದಲ್ಲಿ ನಮ್ಮ ಉಡುಪಿ ಜಿಲ್ಲೆಯಲ್ಲೇ ಆಗಿರ್ಬೋದು, ಕುಂದಾಪುರ ಆಗಿರ್ಬೋದು, ಬ್ರಹ್ಮರ ಬ್ರಹ್ಮಾವರ ಆಗಿರ್ಬೋದು, ಕಾರ್ಕಳ ಸುತ್ತಮುತ್ತ ಇರುವಂಥ ಯಾವುದೇ ಪ್ರದೇಶದವರು ಕೂಡ ನೀವೊಂದು ಹೆಣ್ಣು ಮಗಳ ಹೊಟ್ಟೆಯಲ್ಲಿ ಹುಟ್ಟಿದರೆ ಈ ಒಂದು ವಿಷಯದಲ್ಲಿ ನೀವು ಅಲ್ಲಿಗೆ ಕಾಲಿಡಬಾರ್ದು. ನೀವು ಅಕಸ್ಮಾತ್ ಹೋಗ್ತೀರಾ ಅಂದ್ಕೊಳ್ಳಿ, ಆವಾಗಲೇ ನಿಮ್ಮ ನಿಯತ್ತು ಏನನ್ನೋದು ಗೊತ್ತಾಗುತ್ತೆ. ಯಾಕಂತ ಹೇಳಿದರೆ ನೀವು ಹೆಣ್ಣು ಮಕ್ಕಳ ರಕ್ಷಣೆಗೆ ನೀವು ಹುಟ್ಟಿದವರಲ್ಲ ಅನ್ನೋದು ಗೊತ್ತಾಗುತ್ತೆ. ಅದು ಕಾಂಗ್ರೆಸ್ ಪಾರ್ಟಿಯವರು ಆಗಿರ್ಬೋದು, ಇನ್ಯಾರೋ ಆಗಿರ್ಬೋದು, ಅಥವಾ ಮತದಾರರಾಗಿರ್ಬೋದು, ಯಾರಾದ್ರೂ ಅಷ್ಟೇ. ದಯವಿಟ್ಟು ಇವತ್ತಿನ ದಿವಸ ಆ ನರೇಂದ್ರ ಮೋದಿಗೆ ಗೊತ್ತಾಗಬೇಕು ಯಾಕೆ ಉಡುಪಿಯಲ್ಲಿ ಜನ ಸೇರಲಿಲ್ಲ ಅಂತ ಹೇಳ್ಬಿಟ್ಟು. ನರೇಂದ್ರ ಮೋದಿ ಬಂದರೆ ಐದು ಸಾವಿರ ಹತ್ತು ಸಾವಿರ ಜನ ಸೇರ್ತಾರಲ್ವ, ಇವತ್ತಿನ ದಿವಸ ಆ ನರೇಂದ್ರ ಮೋದಿಗೆ ಗೊತ್ತಾಗಬೇಕು ನಾನು ಉಡುಪಿ ಜಿಲ್ಲೆಯಲ್ಲಿ ಬಂದಿರೋದ್ರಿಂದ ಯಾಕೆ ಜನ ಕಡಿಮೆ ಕಾಣ್ತಿದ್ದಾರೆ ಅಂತ. ಈ ವಿಚಾರ ಕೂಡ ಮೋದಿ ತಲೆಗೆ ಹೋಗಬೇಕು. ಯಾರಾದರೂ ಒಬ್ಬ ಕನ್ನಡದವನು ಮೋದಿಯವ್ರ ಜೊತೆ ಇರ್ಬೋದು, ಇವತ್ತಿನ ದಿವಸ ಇವತ್ತಿನ ದಿವಸ ಈ ಒಂದು ವಿಷಯನ ತಿಳಿಸ್ಬೋದು, ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕೆ ನರೇಂದ್ರ ಮೋದಿಯವರಿಗೆ ಸೌಜನ್ಯ ವಿಚಾರದಲ್ಲಿ ಆಗಿರ್ಬೋದು, ಅಲ್ಲಿ ಹೆಣ್ಮಕ್ಳ ವಿಚಾರದಲ್ಲಿ ಆಗಿರ್ಬೋದು, ಚೆನ್ನೈ ಬಂದು ಸಾವಿರ ಹೆಣಗಳನ್ನು ಊತಿಟ್ಟಿದ್ದೀನಿ ಅಂತ ಹೇಳಿದ್ದಾನೆ ಆ ವಿಚಾರದಲ್ಲಿ ಆಗಿರ್ಬೋದು, ಮೋದಿ ಯಾವತ್ತಾದರೆ ಬಂದು ಮಾತಾಡಿದ್ರ? ಯಾಕೆ ಇವರು ಮನ್ ಕಿ ಬಾತಲ್ಲಿ ದಿಲ್ ಕಿ ಬಾತ್ ಸ್ವಲ್ಪನೂ ಬರಲ್ವಾ ಅಂತ ಹೇಳಿದ ಮೇಲೆ ಈ ದೇಶದ ಪ್ರಧಾನಮಂತ್ರಿ ಕೂಡ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡ್ತಿದ್ದಾರೆ. ಇದನ್ನು ನಾವು ಮೊದಲು ತಿಳ್ಕೋಬೇಕು. ಪ್ರತಿಯೊಂದು ಹೆಣ್ಣುಮಕ್ಕಳು ಕೂಡ ಇವತ್ತಿನ ದಿವಸ ಸ್ಕೂಲಿನಲ್ಲಿರುವಂತಹ ಹೈಸ್ಕೂಲ್ ಹುಡುಗಿರು, ಕಾಲೇಜ್ ಹುಡುಗಿರು ಕೂಡ ಯೋಚನೆ ಮಾಡಿರ್ಬೋದು, ಉಡುಪಿಗೆ ಮೋದಿ ಬರ್ತಾರೆ ನಮಗೆ ಹೋಗ್ಬೇಕಂತ. ಒಂದು ಸಲ ಯೋಚನೆ ಮಾಡಿ, ನಿಮ್ಮನ್ನು ಅತ್ಯಾಚಾರ ಮಾಡಿ ಬಿಸಾಕಿರೋದ್ರಲ್ಲಿ ಎತ್ತಿದ ಕೈ ಇರೋದು ಬಿ ಜೆ ಪಿ ಪಕ್ಷದವ್ರದ್ದು. ನೀವು ಎಲ್ಲಿ ಬೇಕಾದರೆ ಲೀಸ್ಟ್ ತೆಗೆದು ನೋಡಿ, ಬಿ ಜೆ ಪಿ ಪಕ್ಷದಲ್ಲಿರುವಂತಹ ನಾಯಕರುಗಳು ಅತಿ ಹೆಚ್ಚು ಹೆಣ್ಣುಮಕ್ಕಳನ್ನ ರೇಪ್ ಮಾಡಿದ್ದಾರೆ. ಅಂಥ ಸಮಯದಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ವಾಯ್ಸ್ ರೇಸ್ ಮಾಡ್ತಾರೆ, ಆದರೆ ಸೌಜನ್ಯ ವಿಚಾರದಲ್ಲಿ ಅವರು ಸುಮ್ಮನೆ ಇದ್ದರು. ಆದರೆ ಇವತ್ತಿನ ದಿವಸ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎಸ್ ಐ ಟಿ ತನಿಖೆಯನ್ನು ಮಾಡಿಸಿದ್ದಾರೆ. ಮುಂದೆ ಬರುವಂಥ ದಿನ ನಾವು ಇದೇ ಕರ್ನಾಟಕದಲ್ಲಿ ಇದೇ ಕಾಂಗ್ರೆಸ್ ಪಾರ್ಟಿನ ನಾವು ಗೆಲ್ಲಿಸ್ತೀವಿ. ಇದು ನಂದು ಓಪನ್ ಚಾಲೆಂಜು. ನಾನು ಕಾಂಗ್ರೆಸ್ ಸರ್ಕಾರನ ಸಿದ್ದರಾಮಯ್ಯನವರಿಗೋಸ್ಕರ ಗೆಲ್ಲಿಸ್ತೀನಿ.
ಜೊತೆಗೆ ಏನು ಹೇಳೋದಂತ ಹೇಳಿದರೆ, ಅಕಸ್ಮಾತ್ ಈ ಕಾಂಗ್ರೆಸ್ ಪಾರ್ಟಿ ಕೂಡ ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದ್ರಲ್ಲಿ ಸೇರಿಕೊಂಡ್ರೆ ಮುಂದಿನ ದಿನ ಈ ಕಾಂಗ್ರೆಸ್ ಪಾರ್ಟಿನೂ ಕೂಡ ನಾವು ಇಲ್ಲಿ ಸೋಲ್ಸೋಕ್ಕೆ ನಮ್ಮಿಂದ ಆಗೋದನ್ನು ಎಲ್ಲ ಪ್ರಯತ್ನ ನಾವು ಮಾಡ್ತೀವಿ. ಆದರೆ ಯಾವುದೇ ರೀತಿಲಿ ನಾವು ಹಿಂದೂ ಹೆಣ್ಣುಮಕ್ಕಳ ಮೇಲೆ ಮುಂದಕ್ಕೆ ಅತ್ಯಾಚಾರ ಆಗೋದನ್ನು ಮಾತ್ರ ನಾವು ತಡ್ಕೊಳ್ಳಲ್ಲ, ಆಗೋಕ್ಕೆ ನಾವು ಬಿಡೋದು ಇಲ್ಲ. ಹಾಗಾಗಿ ಎಲ್ರಿಗೂ ನಾನು ಹೇಳ್ತಿರೋದೇನಂತ ಹೇಳಿದರೆ, ಪುತ್ತೂರಲ್ಲೂ ಸಹ ಒಂದು ಹೆಣ್ಣು ಮಗಳನ್ನ ಬಸ್ರು ಮಾಡಿಬಿಟ್ಟು ಒಂದು ಮಗುಗೆ ಒಬ್ಬ ಜನ್ಮ ಕೊಡಿಸಿದ್ದಾನೆ. ಅದು ಕೂಡ ಒಬ್ಬ ಬಿ ಜೆ ಪಿಯ ನಾಯಕನ ಮಗ. ಇವತ್ತಿನವರೆಗೆ ಈ ಬಿ ಜೆ ಪಿಯವರು ಬಾಯೆತ್ತಿ ಮಾತಾಡಲ್ಲ. ಇಡೀ ಕರಾವಳಿಯಲ್ಲಿ ಏಳು ಎಂಟು ಎಮ್ ಎಲ್ ಎಗಳಿದ್ದಾರೆ. ಯಾಕೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬಾರ್ದಾ? ಆ ಲೋಪರ್ ಸುಳೆ ಮಗನಿಗೆ ಅವಳ ಜೊತೆ ಹೋಗಿ ಮಲಗುವಾಗ ಮಜಾ ಆಯ್ತಾ ಆ ಬೇವರ್ಸಿಗೆ? ಅವನದು ತುಣ್ಣೆ ಕಟ್ಬಾಡ್ಬೇಕು ತಾನೆ? ಆ ಸುಳೆ ಮಗಂದು ತುಣ್ಣೆ ಕಡಿಬೇಕಲ್ವ? ಹಾಗಾದರೆ ಅವನ ಅಪ್ಪನ ತುಣ್ಣೆ ಮೊದಲು ಕಡಿಬೇಕು. ಯಾಕಂತ ಹೇಳಿದರೆ ಬೇವರ್ಸಿ ಸುಳೆ ಮಕ್ಕಳು ಹೆಣ್ಣುಮಕ್ಕಳನ್ನ ಯೂಸ್ ಮಾಡಿ ಮಜಾ ಮಾಡ್ತಾರೆ. ಇವರಿಗೆ ತುಣ್ಣೆ ಎದ್ದಾಗ ಸುಳೆ ಮಕ್ಕಳಿಗೆ ಬಡವ್ರ ಮನೆ ಹೆಣ್ಮಕ್ಳು ಬೇಕು ಬೇವರ್ಸಿಗಳಿಗೆ. ಅವರಿಗೆ ಅನ್ಯಾಯ ಅಂತ ಆದಾಗ ಈ ಬೇವರ್ಸಿಗಳು ಯಾರೂ ಮಾತಾಡಲ್ಲ. ಯಾಕೆ? ಈ ಕಚಡಗಳು ಸ್ವಂತ ತಾಯಿ ಜೊತೆನೆ ಓಟಿಗೋಸ್ಕರ ಸ್ವಂತ ತಾಯಿ ಜೊತೆನೆ ಮಲಗಿ, ಒಂದು ಓಟಿಗೋಸ್ಕರ ತಾಯಿ ಜೊತೆನೆ ಮಲಗಿ ಒಬ್ಬನ್ನ ಹುಟ್ಟಿಸ್ಬಿಟ್ಟು ಓಟ್ ಹಾಕಿಸ್ಕೊಳ್ತಾರೆ ಸುಳೆ ಮಕ್ಕಳು ಅಂಥವ್ರು ಇವರು. ಅದಕ್ಕೋಸ್ಕರ ಇವತ್ತು ಹೆಣ್ಣು ಮಕ್ಕಳನ್ನ ಈ ರೀತಿಲಿ ಅತ್ಯಾಚಾರ ಮಾಡಿ ಬಿಸಾಕ್ತಿದ್ದಾರೆ. ಯಾವನು ಕೇಳೋನಿಲ್ಲ. ಕೇಳಬೇಕಲ್ವ? ಪಕ್ಷದಲ್ಲಿ ಇರುವಂತಹ ಕಾರ್ಯಕರ್ತರು ಕೇಳಬೇಕು. ಪುತ್ತೂರಲ್ಲಿ ಅವನು ಯಾವನವನಿದ್ದಾನೆ, ಅವನ ಮಗ ರೇಪ್ ಮಾಡಿದ್ದಾನಲ್ಲ, ಅಲ್ಲಿಯ ಆ ಬಿ ಜೆ ಪಿ ಕಾರ್ಯಕರ್ತರು ಅವನ್ನ ಕೇಳಬೇಕು. ಯಾಕೆ ಕೇಳಲ್ಲ ನೀವು? ಮೋದಿನ ಬಿಡಿ, ಮೋದಿನ ಬಿಡಿ. ಇವತ್ತಿನ ದಿವಸ ಮೋದಿ ಉಡುಪಿಗೆ ಬರ್ತಾ ಇದ್ದಾರಲ್ಲ, ಮೋದಿನ ಕೇಳಿ ನೀವು, ಅಲ್ಲಿ ಇರೋರು, ಅಲ್ಲಿ ಹೋಗೋರು ಕೇಳಿ, ಇಲ್ಲಿ ಈ ಥರ ಆಗಿದೆಯಲ್ಲ ಅದಕ್ಕೇನು ನ್ಯಾಯ ಸಿಗುತ್ತೆ ಅಂತ ಕೇಳಿ. ಮೋದಿ ಬಾಯಿ ಬಿಟ್ಟು ಮಾತಾಡಲಿ. ಮೋದಿನೂ ಕೂಡ ಮಾತಾಡಲ್ಲ. ಯಾಕಂತ ಹೇಳಿದರೆ ಮೋದಿಗೆ ಮಕ್ಕಳೇ ಇಲ್ಲ. ಆ ನರೇಂದ್ರ ಮೋದಿಗೆ ಮಕ್ಕಳೇ ಇಲ್ಲ. ಆ ನರೇಂದ್ರ ಮೋದಿಗೆ ಏನಾದರೆ ಮಕ್ಕಳಾಗಿರ್ತಾ ಇದ್ದಿದ್ರೆ, ಒಂದು ಹೆಣ್ಮಕ್ಳು ಇರ್ತಾ ಇದ್ದಿದ್ರೆ, ಸಂತಾನ ಅನ್ನೋದು ಇರ್ತಾ ಇದ್ದಿದ್ರೆ, ಆ ಈ ದೇಶದ ಪ್ರಧಾನಮಂತ್ರಿಗೆ ಗೊತ್ತಾಗಿರೋದು ಹೆಣ್ಣುಮಕ್ಕಳನ್ನ ಯಾವ ರೀತಿ ಅತ್ಯ ಅತ್ಯಾಚಾರ ಮಾಡಿದ್ದಾರೆ ಅಂತ. ಇದೇ ಧರ್ಮಸ್ಥಳದಲ್ಲಿ ಆ ಸೂಳೆಯ ಮಕ್ಕಳು ಸೌಜನ್ಯದು ಬಾಡಿ ಮೇಲೆ ಗ್ಯಾಂಗ್ ರೇಪ್ ಮಾಡಿದಾರಂತ ಪ್ರೂಫ್ ಸಮೇತ ಇದೆಯಲ್ಲ, ಸತ್ಯಾಂಶ ಎಲ್ಲರ ಮುಂದೆ ಇದೆಯಲ್ಲ. ಆ ಹೆಣ್ಣುಮಗಳನ್ನ ಮರಕ್ಕೆ ಕಟ್ಟಾಕಿ ಅವಳದು ಯೋನಿ ಒಳಗಡೆ ಕಲ್ಲು ಮಣ್ಣು ಎಲ್ಲ ತಳ್ಳಿ ನೂಕಾಕಿದಾರಲ್ಲ, ಆ ಸೂಳೆ ಮಕ್ಕಳು ಮಾಡಿರುವಂಥ ಪಾಪದ ಕೆಲಸದಲ್ಲಿ ಇಂಥ ಪ್ರಧಾನಮಂತ್ರಿಗೆ ನೋವನ್ನೋದೇ ಇಲ್ವಾ? ಯಾಕೆ ಬಿ ಜೆ ಪಿಯಲ್ಲಿರುವಂಥ ಪಕ್ಷದ ನಾಯಕರುಗಳಿಗೆ ಯಾವುದೇ ರೀತಿಯಲ್ಲಿ ನೋವಾಗಲ್ವ ಇವರಿಗೆ? ಹೆಣ್ಣುಮಕ್ಕಳದ್ದು ಓಟು ಬೇಕಲ್ವ ಇವರಿಗೆ? ಆ ಹುಡುಗಿದು ಯೋನಿ ಒಳಗಡೆ ಆರಾರು ಇಂಚು ಮಣ್ಣು ತುಂಬಿದ್ರಲ್ವ? ನಿಮ್ಮದು ಒಂದು ಕೈದು ಒಂದು ಬೆರಳು ಬೆರಳು ಚಿವುಟಿದರೆ ಸಾಕು, ನಿಮಗೆ ನೋವಾಗುತ್ತಲ್ವ? ಅದೇ ಆ ಹೆಣ್ಮಕ್ಳ ಮೇಲೆ, ಆ ಹೆಣ್ಮಕ್ಳ ಮೇಲೆ ನಾಲ್ಕು ನಾಲ್ಕು ಜನ ಸೇರ್ಬಿಟ್ಟು ಅವ್ರದ್ದು ತುಣ್ಣೆನ ಹಾಕಿದಾರಲ್ಲ ಸೂಳೆ ಮಕ್ಕಳು, ಆವಾಗ ಈ ಪಕ್ಷದ ನಾಯಕರಿಗೆ ಆ ನೋವು ಗೊತ್ತಾಗಲ್ವಾ?
ನಾವು ಹೊಲ್ಸು ಬಾಯಲ್ಲಿ ಮಾತಾಡ್ತೀವಿ ಅಂದ್ಕೊಂಡಿದ್ದೀರಾ? ನಮ್ಮನ್ನೇನು ಹೊಲ್ಸು ಅಂದ್ಕೊಂಡಿದ್ದೀರಾ? ನಾವು ನೊಂದ್ಕೊಂಡು ಹೇಳ್ತಿರೋದು. ನಾವು ನಿಮ್ಮಷ್ಟು ಹೊಲ್ಸಲ್ಲ. ನಾವು ನಾವು ನಿಮ್ಮಂಥ ಬೇವರ್ಸಿಗಳ ಬಂಡವಾಳನ ತೋರಿಸ್ತಿದ್ವಿ. ನಾವು ಹೊಲ್ಸಾಗೋಕ್ಕೆ ಸಾಧ್ಯ ಇಲ್ಲ. ಹೊಲ್ಸು ನೀವು ಸೊಳೆ ಮಕ್ಕಳ, ನೀವು ಹೊಲ್ಸು. ಆ ಹೆಣ್ಣುಮಗಳ ಮೇಲೆ ಅಷ್ಟು ಭಯಾನಕವಾಗಿ ಅತ್ಯಾಚಾರ ಮಾಡಿದಾರಲ್ಲ, ಕಲ್ಲು ಮಣ್ಣು ಹಾಕಿದಾರಲ್ಲ ಅವಳು ಯೋನಿ ಒಳಗಡೆ. ನೀವು ಬಂದಿರೋದು ಒಂದು ಹೆಣ್ಣು ಮಗಳದ್ದು ಹೊಟ್ಟೆಯಲ್ಲಿ ಬಂದಿಲ್ಲ ಅಲ್ಲಲ್ಲ ನೀವು ನೀವು ಆ ನೀವು ಒಂದು ನಿಮ್ಮ ತಾಯಿಯ ಯೋನಿ ಒಳಗಡೆಯಿಂದ ಬಂದಿದ್ದೀರಲ್ಲ ಸೊಳೆ ಮಕ್ಕಳ. ನಿಮಗೆ ಆ ಹುಡುಗಿದ್ದು ನೋವು ಅರ್ಥ ಆಗಲ್ವಾ? ಅವಳದು ತಾಯಿ ಭಿಕ್ಷೆ ಬೇಡ್ತಿದ್ದಾಳಲ್ವಾ? ಯಾಕೆ ನಿಮಗೆ ನೋವು ಆಗ್ತಾಯಿಲ್ವಾ? ಅತ್ಯಾಚಾರಿಗಳ ಪರ ನಿಂತು ಮಾತಾಡ್ತೀರಾ, ಅವರಿಗೆ ನೀವು ಸಪೋರ್ಟ್ ಮಾಡ್ತೀರಾ? ಒಂದು ಸಲ ಯೋಚನೆ ಮಾಡಿ ನೋಡಿ. ನೀವು ನಿಜವಾಗ್ಲೂ ನಿಮ್ಮ ತಾಯಿಯ ಆ ಯೋನಿ ಒಳಗಡೆಯಿಂದ ಬಂದಿದ್ದರೆ ನೀವು ಯೋಚನೆ ಮಾಡಬೇಕು. ನಾನು ಹೇಳೋ ಮಾತಲ್ಲಿ ಕೆಟ್ಟದಿರ್ಬೋದು, ಆದರೆ ನಾನು ಹೇಳ್ತಿರೋದು ಸತ್ಯ. ಇಂಥ ಸೂಳೆ ಮಕ್ಕಳಿಗೆ ಅದೇ ಭಾಷೆಯಲ್ಲಿ ಹೇಳಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಯಾಕಂತ ಹೇಳಿದರೆ ಈ ಬೇವರ್ಸಿಗಳಿಗೆ ಮಜಾ ಮಾಡೋಕ್ಕೆ ಎಣಬೇಕು, ರೇಪ್ ಮಾಡೋಕ್ಕೆ ಎಣಬೇಕು. ಯಾಕೆ ಇವ್ರ ಇವ್ರ ತಾಯಿನ ಹೋಗಿ ರೇಪ್ ಮಾಡೋಕ್ಕಾಗಲ್ವ ಈ ಸೂಳೆ ಮಕ್ಕಳಿಗೆ? ಆಗುತ್ತಲ್ವ? ಮಾಡಿ, ನಿಮ್ಮ ತಂಗಿನ ಹೋಗಿ ರೇಪ್ ಮಾಡಿ. ಯಾಕೆ ನಿಮ್ಮನೆ ಹೆಣ್ಣುಮಕ್ಕಳು ಹೆಣ್ಣುಮಕ್ಕಳು ಉಳಿದವರೆಲ್ಲ ನಿಮಗೆ ಮಜಾ ಮಾಡೋಕ್ಕಂತ ಹುಟ್ಟಿದ್ದಾರೆ ಈ ಭೂಮಿ ಮೇಲೆ. ಯಾಕೆ ನರೇಂದ್ರ ಮೋದಿ ಸುಮ್ಮನೆ ಇರ್ತಾರೆ? ಇವತ್ತು ಮಾತಾಡಲಿ, ಹೆಣ್ಮಕ್ಳ ಬಗ್ಗೆ ಮಾತಾಡಲಿ, ಆ ಪರಶುರಾಮನ ಬಗ್ಗೆ ಮಾತಾಡಲಿ. ಪುತ್ರರಲ್ಲಿ ಆ ಹದಿನೆಂಟು ವರ್ಷದ ಹುಡುಗಿನ ತಾಯಿ ಮಾಡಿಸ್ಬಿಟ್ಟು ಓಡೋಗಿದ್ದಾನಲ್ಲ, ಆ ಬೋಳಿ ಮಗನ ಬಗ್ಗೆ ಮಾತಾಡಲಿ ನರೇಂದ್ರ ಮೋದಿ. ಅಲ್ಲಿ ಬಂದ್ಬಿಟ್ಟು ಬಾಯಿಯೋ ಬೇನೋ ಅಂತ ಹೇಳ್ಬಿಟ್ಟು ರಾಮಾಯಣ ಬರ ಹೊಡಿಯಕ್ಕೆ ಬರ್ತಾ ಇದ್ದಾರೆ ಉಡುಪಿ ಜಿಲ್ಲೆಗೆ. ಯಾರಿಗೆ ಹೇಳೋದು ಇದನ್ನೆಲ್ಲ? ಟೋಪಿ ಕೂರಿಸಿರೋದು ಸಾಕು ಹೆಣ್ಮಕ್ಳ ಮೇಲೆ. ಅಲ್ಲಿ ಹೋಗುವಂಥ ಪ್ರತಿಯೊಂದು ಹೆಣ್ಮಕ್ಳು ಇದನ್ನು ಯೋಚನೆ ಮಾಡಿ. ಇವತ್ತು ನಾಳೆ ದಿವಸ ನಿಮ್ಮನ್ನು ಅತ್ಯಾಚಾರ ಮಾಡಿದರೆ ಈ ನರೇಂದ್ರ ಮೋದಿ ಬರಲ್ಲ. ಇವತ್ತು ಓಟಿಗೋಸ್ಕರ ಪ್ರಚಾರಕ್ಕೋಸ್ಕರ ಬರ್ತಾ ಇದ್ದಾರೆ. ಇದನ್ನು ಮೊದಲು ನೀವು ತಿಳ್ಕೊಳ್ಳಿ. ಎಲ್ರಿಗೂ ಧನ್ಯವಾದ. ದಯವಿಟ್ಟು ಪ್ರತಿಯೊಬ್ಬರಿಗೂ ಇವತ್ತಿನ ದಿವಸ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಒಬ್ಬನಿಗೆ ಶೇರ್ ಮಾಡಿ, ನೋಡಿದವರು ದಯವಿಟ್ಟು ಒಬ್ಬನಿಗೆ ಶೇರ್ ಮಾಡಿ, ಒಬ್ಬನಿಗೆ ಶೇರ್ ಶೇರ್ ಮಾಡಿ. ಈ ಸೂಳೆ ಮಕ್ಕಳು ಮುಂದೆ ಈ ಪಕ್ಷದಲ್ಲಿ ಯಾವನೇ ಇದ್ರೂ ಅತ್ಯಾಚಾರಿ ಅವನು ಮತ್ತೊಂದು ಸಲ ಗೆಲ್ಲಬಾರ್ದು. ನಾವು ಓಟ್ ಕೇಳೋಕ್ಕೂ ಬರ್ತಾ ಇಲ್ಲ, ನಾವು ಓಟ್ ಮಾಡಿಸೋಕ್ಕೂ ಬರ್ತಾ ಇಲ್ಲ. ನಾವು ನ್ಯಾಯ ಕೇಳೋಕ್ಕೆ ಬರ್ತಾ ಇದ್ದೀವಿ. ಆ ನ್ಯಾಯನ ಈ ಕಾಂಗ್ರೆಸ್ ಪಕ್ಷದಿಂದ ಇರುವಂತಹ ಸಿದ್ದರಾಮಯ್ಯವರು ಕೊಡಿಸಿದರೆ ನಾವು ನಮ್ಮಲ್ಲಿರುವಂತಹ ಎಲ್ಲ ಶಕ್ತಿನ ಮುಂದಿನ ದಿವಸ ಇದೇ ಸಿದ್ದರಾಮಯ್ಯ ಅವರಿಗೆ ನಾವು ಓಟ್ ಕೊಡಿಸುವಂಥ ಕೆಲಸನ ಸೌಜನ್ಯ ಪರ ಹೋರಾಟಗಾರರು ಮಾಡ್ತೀವಿ. ನಾವು ಸಿದ್ದರಾಮಯ್ಯ ಅವ್ರನ್ನ ಗೆಲ್ಲಿಸೇ ಗೆಲ್ಲಿಸ್ತೀವಿ. ಇದು ನಾನು ನನ್ನ ಹೃದಯದಿಂದ ಹೇಳ್ತಿರೋಂಥ ಮಾತು.
ಈ ಬಿ ಜೆ ಪಿ ಪಕ್ಷ ಮುಂದಿನ ದಿವಸ ಈ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಸೋಲಬೇಕು. ಇದು ನಮ್ಮ ಸೌಜನ್ಯ ಪರ ಹೋರಾಟಗಾರರ ಶಾಪದ ಜೊತೆ ಸೌಜನ್ಯ ಶಕ್ತಿದು ಕೂಡ ಶಾಪ, ಸೌಜನ್ಯ ಹೆಣ್ಣುದು ಶಾಪ. ನಿಮ್ಮದೊಂದು ಬೆರಳು ಬೆರಳು ಖಾಲಿ ಬೆಂಡು ಮಾಡಿದರೆ ನೀವು ಕಿರ್ಚ್ತೀರ, ಅಮ್ಮ ಅಪ್ಪ ಅಂತ ಬೊಬ್ಬೆ ಹೊಡಿತೀರ. ಅದೇ ಆ ಹೆಣ್ಣು ಮಗಳ ಮೇಲೆ ನಾಲ್ಕು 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 ಜನ ರೇಪ್ ಮಾಡಿ ಅವಳದು ಯೋನಿ ಒಳಗಡೆ ಕಲ್ಲು ಮಣ್ಣು ಹಾಕಿದಾಗ ಆ ಹೆಣ್ಣು ಎಷ್ಟು ಕಿರ್ಚಿರ್ಬೋದು. ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಅಂತ ಹೇಳಿ ಬೊಬ್ಬೆ ಇಟ್ಟಿರ್ಬೋದು ಆ ಬೆಟ್ಟದ ಮೇಲೆ. ಆವಾಗ ಆ ಅಣ್ಣಪ್ಪ ಸ್ವಾಮಿನೂ ಮಲಗಿದ್ದ, ಆ ಮಂಜುನಾಥ ಸ್ವಾಮಿನೂ ಮಲಗಿದ್ದ. ಅದ್ರ ಜೊತೆ ಅಲ್ಲಿದ್ದಂಥ ಸೂಳೆ ಮಕ್ಕಳು ಮಲಗಿದ್ರು. ಯಾಕಂತೇಳಿದರೆ ಆ ಸೂಳೆ ಮಕ್ಕಳ ಸಂತಾನದವರು ಆ ಹುಡುಗಿದು ರೇಪ್ ಮಾಡಿರೋದು. ನಾವು ಮಾತ್ರ ಆ ಸೂಳೆ ಮಕ್ಕಳನ್ನು ಬಿಡಲ್ಲ. ಎಷ್ಟೇ ದೊಡ್ಡ ಹೋರಾಟ ನಡೆದ್ರೂ ಪರವಾಗಿಲ್ಲ, ಆ ಸೂಳೆ ಮಕ್ಕಳನ್ನ ನಾವು ಕಂಡೇ ಹಿಡಿತೀವಿ, ಕಂಡು ಹಿಡ್ದೇ ಹಿಡಿತೀವಿ. ಅದಕ್ಕೆ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಸಾಕ್ಷಿ. ಅವನು ನಮಗೆ ನಮ್ಮ ಜೊತೆ ಕೊಟ್ಟೇ ಕೊಡ್ತಾನೆ. ಪ್ರತಿಯೊಬ್ಬರು ಕೂಡ ಇವತ್ತು ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಯಾರು ಕೂಡ ಉಡುಪಿ ಕಡೆ ಹೋಗಬೇಡಿ. ಜೈ ಹಿಂದ್, ಜೈ ಭಾರತ್. ಎಸ್ ಬಾಬು ಲಕ್ಕಿಯರಮ್ಮ.